ಯಾವ ಊರು ಯಜಮಾನ್ರೆ?
ನಮ್ಮದು ಬಳ್ಳಾರಿ ರೀ ಸರ್, ಬಳ್ಳಾರಿ ಹತ್ರ ಗಾದಿಗ್ನೂರು GNR ಅಂತ.
ಏನು ತೊಗೊಳಕ್ಕೆ ಬಂದಿದ್ದೀರಾ?
ಹಾಂ, ತಗೊಳಕ್ ಬಂದಿದ್ವಿ.
ಯಾವಾಗಿಂದ ಬರ್ತಾ ಇದ್ದೀರಾ ಘಾಟಿಗೆ?
ನಾವು ಸುಮಾರು ನಮ್ಮ ತಾತನ ಕಾಲದಿಂದ ನಮ್ಮ ತಾತವ್ರು ಕರ್ಕೊಂಬಂದಿದ್ದಾರೆ ಈ ಜಾತ್ರೆಗೆ.
ಹಾಂ,
ಸುಮಾರು ನಾವು ಬರೋಕ್ಕೆ ಒಂದು 15 ವರ್ಷ ಆಯಿತು.
ಪ್ರತಿ ವರ್ಷ ಬರ್ತೀರಾ?
ಪ್ರತಿ ವರ್ಷ ನಾವು ತಗೊಂಡ್ರು ಬರ್ತೀವಿ, ತಗೊಂಡಿಲ್ಲ ಅಂದರೂ ಬರ್ತೀವಿ.
ಘಾಟಿಗೆ ಜಾತ್ರೆಗೆ ಬಂದೇ ಬರ್ತೀರಾ?
ಘಾಟಿ ಜಾತ್ರೆಗೆ ಬಂದೇ ಬರ್ತೀವಿ.
ಇನ್ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ?
ನಾವು ಘಾಟಿ, ಗುಟ್ಟೆ ಇವೆಲ್ಲ ಇಲ್ಲೇ ಲೋಕಲ್ ಹತ್ತತ್ರ ಇರೋ ಎಲ್ಲ ಸಿದ್ಧಗಂಗೆ ಇವೆಲ್ಲ ದನಗಳ ಜಾತ್ರೆಗೆ ನೋಡೋಕ್ಕಾಗಿ ಹೋಗ್ತೀವಿ.
ಹ್ಞೂ,
ನಾವು ತಗೊಳಕ್ಕೂ ಹೋಗುತ್ತೀವಿ, ವ್ಯಾಪಾರ ಮಾಡ್ತೀವಿ ನಾವು.
ವ್ಯಾಪಾರ ಎಷ್ಟಲ್ಲಿ ಇದು?
ಮತ್ತೆ ಇದು RRL ಎರಡು, ಇದು 1.30.
ಆರರಲ್ಲಿ ಎಷ್ಟು ಹೇಳ್ತಾವ್ರೆ? 1.30. ಕೆಲಸಕ್ಕೆ
ಕೆಲಸ ಮಾಡೋಕ್ಕೆ, ಉಳುಮೆ ಮಾಡೋಕ್ಕೆ ಇವೆಲ್ಲ ನಮ್ಮ ಮನೇಲಿ ಇದ್ದೇವೆ, ಮತ್ತೆ ತಗೊಳ್ತೀವಿ.
ನಿಮ್ಮ ಮನೇಲಿ ಇದೆಯಾ? ಎಷ್ಟು ಜೊತೆ ಇದೆ?
ನಮ್ಮ ಮನೇಲಿ ಎರಡು ಜೊತೆ ಇದ್ದಾವೆ.
ಬೇಕೇ ಬೇಕು ನಿಮಗೆ ಕೆಲಸಕ್ಕೆ,
ಬೇಕೇ ಬೇಕು ಉಳುಮೆ ಮಾಡೋಕ್ಕೆ, ಇವು ಕೆಲಸ ಮಾಡೋಕ್ಕೆ, ಏನೋ ಸಾಕೋಕೆ
ಇರಲೇಬೇಕು ಮನೇಲಿ ಒಂದು ಜೊತೆ.
ಇರಲೇಬೇಕು, ಮನೇಲಿ ಇರಲೇಬೇಕು.
ಕಾಯೇಶ್ ಅದು.
ಹ್ಞೂ, ಕಾಯೇಶು.
ಯಾವ ಊರು ಬಳ್ಳಾರಿ ನಿಮ್ಮದು?
ನಮ್ಮದು ಬಳ್ಳಾರಿಯಿಂದ ಗಾದಿಗ್ನೂರು ಅಂತ.
ಗಾದಿಗ್ನೂರು.
ಹಾಂ, ನಮ್ಮ ಫೋನ್ ನಂಬರು 8494883025.
ನಿಮ್ಮ ಫೋನ್ ನಂಬರ್ ಹೇಳ್ತೀರಾ?
ಈ ಜಾತ್ರೆ ಭಾಳ ಅತ್ಯುತ್ತಮವಾದ ಜಾತ್ರೆ.
ಚೆನ್ನಾಗಿದೆ. ಹ್ಞೂ
ಇಲ್ಲಿ ದನಗಳವು ತಗೊಂಡೋಗಿದ್ದವು ಎಲ್ಲ ಚೆನ್ನಾಗಿ ವ್ಯವಸಾಯ ಮಾಡ್ತವೆ, ಭಾಳ ಚುರುಕಾಗಿ ಇರ್ತವೆ.
ಹ್ಞೂ ಹಾಂ
ಆದ್ದರಿಂದ ಇಲ್ಲಿ ಏನಂದರೆ ಪಕ್ಕಾ ಗ್ಯಾರಂಟಿ ಇದು. ಈ ದನಗಳ ಜಾತ್ರೆ ಅಂದ್ರೆ ಪಕ್ಕಾ ಗ್ಯಾರಂಟಿ ಇರ್ತೈತೆ.
ಹ್ಞೂ, ಒಂದು ಸಂಭ್ರಮ.
ಹಾಂ, ಇದೊಂದು ಸಂಭ್ರಮ, ಮನಸ್ಸಿಗೆ ಉಲ್ಲಾಸ, ಪ್ರೇಮ, ಸಂತೋಷ ಅಂತ ಖುಷಿ ದನಗಳ ಜಾತ್ರೆಗೆ ಬರ್ಬೇಕಂದ್ರೆ.
ಹೌದು, ಎಲ್ಲ ರೈತರಿಗೆ ಒಂಥರ ಖುಷಿ. ಎಲ್ಲ ದನಗಳು ಸೇರ್ತವೆ, ಕರ್ನಾಟಕದಿಂದ ಎಲ್ಲ ಮೂಲೆಯಿಂದ ಬರುತ್ತೆ.
ಹಾಂ, ನನಗೆ ಕರ್ನಾಟಕದಿಂದ ಎಲ್ಲ ಮೂಲೆ ಇರುತ್ತೆ ಘಾಟಿ ಸುಬ್ರಹ್ಮಣ್ಯ ಜಾತ್ರೆ ಅಂದರೆ.